ಟೇಕ್ ಆಫ್ ಆದ ಕೆಲವೇ ಕೆಲವು ನಿಮಿಷಗಳಲ್ಲಿ ಇಟಲಿಯಲ್ಲಿ ಒಂದು ವಿಮಾನ ಪತನ ಆಗಿದೆ. ಹೆದ್ದಾರಿ ಮೇಲೆ ಬಿದ್ದು ವಿಮಾನ ಹೊತ್ತಿ ಉರಿದಂತಹ ಘಟನೆ ನಡೆದಿದೆ. ಇಟಲಿಯ ಬ್ರೇಸಿಯಾದಲ್ಲಿ ನಡೆದಂತಹ ಘಟನೆ ಇದು. ಬ್ರೇಸಿಯಾದ ಹೆದ್ದಾರಿಯಲ್ಲಿ ವಿಮಾನ ಹೊತ್ತಿ ಉರಿದಿದೆ. ಟೇಕ್ ಆಫ್ ಆಗಿ ಕೆಲವೇ ಕೆಲವು ನಿಮಿಷಗಳಾಗಿತ್ತು. ಕೆಲವೇ ಕೆಲವು ನಿಮಿಷಗಳಲ್ಲಿ ಈ ದುರಂತ ಸಂಭವಿಸಿದೆ. ವಿಮಾನದಲ್ಲಿ ಪತಿ ಪತ್ನಿ ಇಬ್ಬರು ಸಜೀವವಾಗಿ ದಹನವಾಗಿದ್ದಾರೆ. ಕಾರ್ಡಮೋಲ್ ಹಾಸ್ಪಿಟಾಲೆಟ್ ಹೆದ್ದಾರಿಯಲ್ಲಿ ನಡೆದಂತಹ ಘಟನೆ ಇದು. ಹೆದ್ದಾರಿಯಲ್ಲಿ ಸಂಚಾರ ಮಾಡ್ತಿದ್ದಂತಹ ಎರಡು ಕಾರುಗಳಿಗೂ ಈ ಒಂದು ದುರ್ಘಟನೆಯಲ್ಲಿ ಬೆಂಕಿ ಹೊತ್ಕೊಂಡಿದೆ. ಇನ್ನು ವಿಮಾನ ಪತನಗಳ ಒಂದು ಘಟನೆ ಜಾಸ್ತಿ ಆಗ್ತಾ ಇದೆ ಈಗ. ಅದರಲ್ಲೂ ಹೆದ್ದಾರಿಯ ಮೇಲೆ ಒಂದು ವಿಮಾನ ಅಪ್ಪಳಿಸಿ ಬಿದ್ದಿರುವಂತಹ ಘಟನೆ ಇಟಲಿಯಲ್ಲಿ ಬೆಳಕಿಗೆ ಬಂದಿದೆ. ದೃಶ್ಯಾವಳಿಯಲ್ಲಿ ನೀವು ನೋಡ್ತಾ ಇದ್ದೀರಿ. ಇಟಲಿಯ ಬ್ರೇಸಿಯಾದಲ್ಲಿ ನಡೆದಿರುವಂತಹ ಘಟನೆ ಇದು. ಬ್ರೇಸಿಯಾದ ಹೆದ್ದಾರಿ ಏನಿದೆ, ಆ ಹೆದ್ದಾರಿ ಮೇಲೆ ಏಕಾಏಕಿ ಟೇಕ್ ಆಫ್ ಆದ ಕೆಲವೇ ಕೆಲವು ನಿಮಿಷಗಳಲ್ಲಿ ಒಂದು ವಿಮಾನ ಪತನವಾಗಿರುವಂತಹ ಘಟನೆ ಸಂಭವಿಸಿದೆ. ಕೆಲವೇ ನಿಮಿಷಗಳಲ್ಲಿ ಸಂಭವಿಸಿರುವಂತಹ ದುರಂತ ಇದು. ಇನ್ನು ವಿಮಾನದಲ್ಲಿ ಪತಿ ಹಾಗೂ ಪತ್ನಿ ಇಬ್ಬರು ಪ್ರಯಾಣ ಮಾಡ್ತಾ ಇದ್ರು ಅನ್ನುವಂಥದ್ದು ಗೊತ್ತಾಗ್ತಾ ಇದೆ. ಇದೊಂದು Private jet ಅನ್ನುವಂತಹ ಮಾಹಿತಿಗಳು ಕೂಡ ಲಭ್ಯವಾಗ್ತಾ ಇದೆ. ಆದರೆ ಈ ಒಂದು ದುರ್ಘಟನೆಯಲ್ಲಿ ಪತಿ ಪತ್ನಿ ಇಬ್ಬರು ಸಜೀವವಾಗಿ ದಹನವಾಗಿದ್ದಾರೆ. ಇನ್ನು ಸಂಚಾರ ಮಾಡ್ತಾ ಇದ್ದಂತಹ ಎರಡು ಕಾರುಗಳಿಗೂ ಕೂಡ ಬೆಂಕಿ ಹೊತ್ಕೊಂಡಿದೆ. ಈ ಒಂದು ವಿಮಾನ ಪತನದ ಭೀಕರ ದೃಶ್ಯ ಮೊಬೈಲ್ನಲ್ಲಿ ಸೆರೆಯಾಗಿದೆ. ದೃಶ್ಯಾವಳಿಯಲ್ಲಿ ನೀವು ನೋಡ್ತಾ ಇದ್ದೀರಿ. ಇನ್ನು ದೃಶ್ಯಾವಳಿಯಲ್ಲಿ ನೀವು ನೋಡ್ತಾ ಇದ್ದೀರಿ, ಈ ಒಂದು ಹೈವೇ ರೋಡ್ ಏನಿದೆ ಇದರ ಮೇಲೆ ಲ್ಯಾಂಡ್ ಮಾಡಬೇಕು ಅಂತ ಪ್ರಯತ್ನಕ್ಕೆ ಇಲ್ಲಿ ಪೈಲಟ್ ಮುಂದಾಗಿದ್ರು. ಅಂದರೆ ಟೇಕ್ ಆಫ್ ಆದ ಕೆಲವೇ ಕೆಲವು ನಿಮಿಷಗಳಲ್ಲಿ ವಿಮಾನ ನಿಯಂತ್ರಣ ಕಳೆದುಕೊಳ್ಳುತ್ತೆ. ಇದೇ ಸಂದರ್ಭದಲ್ಲಿ ಆ ವಿಮಾನವನ್ನು ಈ ಏನು ಹೈವೇ ಇತ್ತು, ಈ ಹೈವೇ ಮೇಲೆ ಲ್ಯಾಂಡ್ ಮಾಡಬೇಕು ಅನ್ನುವಂತಹ ಒಂದು ಪ್ರಯತ್ನದಲ್ಲಿ ಪೈಲಟ್ ಇರ್ತಾರೆ. ಆದರೆ ನಿಯಂತ್ರಣ ತಪ್ಪಿ ಆ ಒಂದು ಹೆದ್ದಾರಿಯ ಮೇಲೆ ಅಪ್ಪಳಿಸಿ ಬಿದ್ದು ಸ್ಫೋಟ ಆಗಿದೆ.